ನಮೋ ಬುದ್ಧಾಯ, ಜೈ ಭೀಮ್. ದಿನಾಂಕ 12-2-2026ರಂದು ದೆಹಲಿಯಲ್ಲಿ ನಡೆಯುತ್ತಿರುವ ಮಹಾಬೋಧಿ ಮುಕ್ತಿ ಆಂದೋಲನಕ್ಕೆ ಕರ್ನಾಟಕ ರಾಜ್ಯದಿಂದ ಬರುತ್ತಿರುವ ಎಲ್ಲ ಉಪಾಸಕ ಮತ್ತು ಉಪಾಸಕಿಯರಿಗೆ ತಿಳಿಸುವುದೇನೆಂದರೆ, ದಿನಾಂಕ 10, ಅಂದರೆ ನಾಳೆ ಬೆಳಗ್ಗೆ 9 ಗಂಟೆಗೆ ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಹತ್ರ ತಾವೆಲ್ಲರೂ ಆಗಮಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೆಳಗ್ಗೆ 9 ಗಂಟೆಗೆ ಮಾಲಾರ್ಪಣೆಯನ್ನು ಮಾಡಿ, ವೃತ್ತದಿಂದ ರೈಲ್ವೆ ನಿಲ್ದಾಣದವರೆಗೆ ಪಾದಯಾತ್ರೆ ಇರುತ್ತೆ. ನಾವು 10 ಗಂಟೆಗೆ ರೈಲ್ವೆ ನಿಲ್ದಾಣದಲ್ಲಿ ಹೋಗಿ ಅಲ್ಲಿ ಬುದ್ಧ ವಂದನೆ, ತ್ರಿಶರಣ ಮತ್ತು ಪಂಚಶೀಲವನ್ನ ಪಡೆದು ನಂತರ ನಮಗಾಗಿ ಮೀಸಲಿರುವ ಸೀಟ್ಗಳ ಮೇಲೆ ನಾವು ಹೋಗಿ ಕುಳಿತುಕೊಳ್ಬೇಕು. ಯಾರು ಕೂಡ ಆತಂಕ ಪಡುವಂತೆ ಇಲ್ಲ. ಯಾರ್ಯಾರು ಊಟದ ವ್ಯವಸ್ಥೆಗಾಗಿ ಹಣವನ್ನ ಕೊಟ್ಟಿದ್ರೋ ತಮ್ಮೆಲ್ಲರಿಗಾಗಿ ವಿಶೇಷವಾಗಿರ್ತಕ್ಕಂತಹ ಒಂದು ಬೋಗಿಯನ್ನ ಹೇಳ್ತಾರೆ ಮತ್ತು ತಮಗೆ ವಿಶೇಷವಾಗಿರ್ತಕ್ಕಂಥ ತಮ್ಮ ಸೀಟ್ ನಂಬರ್ ತಮಗೆ ಕೊಡ್ತಾರೆ. ತಾವು ಯಾರು ಕೂಡ ಭಯ ಪಡಬಾರ್ದು. ಮತ್ತು ಟ್ರೈನಿನಲ್ಲಿ ತಮಗೆ ಊಟ ಇರುತ್ತೆ, ಚಹಾ ಇರುತ್ತೆ, ಬೆಳಗ್ಗೆ ಚಹಾ ಇರುತ್ತೆ, ನಾಷ್ಟ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ ಮತ್ತು ಸಾಯಂಕಾಲ ಚಹಾ ಇರುತ್ತೆ, ನಂತರ ರಾತ್ರಿ ಊಟ ಇರುತ್ತೆ ಮತ್ತು ನೀರಿನ ಬಾಟಲ್ ಕೂಡ ತಮಗೆ ಒದಗಿಸ್ತಾರೆ. ತಾವು ಯಾವುದೇ ರೀತಿಯ ಆತಂಕವನ್ನ ಪಡುವಂತೆ ಇಲ್ಲ. ರೈಲ್ವೆ ನಿಲ್ದಾಣಕ್ಕೆ ಹೋದ, ದೆಹಲಿಗೆ ತಲುಪಿದ ನಂತರ ನಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಇರುವುದಕ್ಕಾಗಿ ಮತ್ತು ಊಟ ಮಾಡುವ ಸಲುವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆಯೋಜಕರು ತಮಗೆ ಎಲ್ಲ ಮಾಹಿತಿಯನ್ನ ಕೊಡ್ತಾರೆ. ತಾವು ಯಾರೂ ಕೂಡ ಆತಂಕಕ್ಕೆ ಒಳಗಾಗದೇನೆ ಧೈರ್ಯದಿಂದ ನಾವೆಲ್ಲರೂ ಮಹಾಬೋಧಿ ಮುಕ್ತಿಯನ್ನ ಮಾಡುವುದರಲ್ಲಿ ಯಶಸ್ವಿಯಾಗೋಣ. ಬೆಳಿಗ್ಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಹತ್ತಿರ ನಾವು ಮಾಲಾರ್ಪಣೆಯನ್ನ ಮಾಡಿ ರೈಲ್ವೆ ನಿಲ್ದಾಣಕ್ಕೆ ತಲುಪ್ತೇವೋ, ಆ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಉಪಾಸಕ ಉಪಾಸಕಿಯರು ಯಾರು ದೆಹಲಿಗೆ ಬರುವುದಕ್ಕೆ ಆಗುತ್ತಿಲ್ಲವೋ ಅಂಥವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದ ಹತ್ತಿರ ಬಂದು ರೈಲ್ವೆ ನಿಲ್ದಾಣದವರೆಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುತ್ತಿರುವ ಉಪಾಸಕರಿಗೆ, ಉಪಾಸಕಿಯರಿಗೆ, ಬಿಕ್ಕು ಸಂಘಕ್ಕೆ, ಬಿಕ್ಕುಣಿ ಸಂಘಕ್ಕೆ ತಾವೆಲ್ಲರೂ ಶುಭ ಕೋರಲು ತಾವೆಲ್ಲರೂ ಆಗಮಿಸಬೇಕು. ಅದೇ ರೀತಿಯಾಗಿ ರೈಲಿನಲ್ಲಿ ನಾವು ಪ್ರಯಾಣ ಮಾಡುವಾಗ ಪರಸ್ಪರ ಪ್ರೀತಿ, ಗೌರವ ಮತ್ತು ಹೊಂದಾಣಿಕೆ ಎನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ನಮ್ಮವರೇ ಆಗಿರುವುದರಿಂದ ಯಾರೂ ಕೂಡ ಒಬ್ಬರು ಇನ್ನೊಬ್ಬರ ಜೊತೆ ದ್ವೇಷವನ್ನ ಸಾಧಿಸುವಂಥದ್ದು ಮತ್ತು ಇನ್ನೊಬ್ಬರ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಯಾರೂ ಕೂಡ ನಡ್ಕೊಳ್ಬಾರ್ದು. ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಧೈರ್ಯದಿಂದ ನಾವು ಮಹಾಬೋಧಿ ಮುಕ್ತಿ ಆಂದೋಲನವನ್ನು ಮಾಡಿ ಯಶಸ್ವಿ ಆಗೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬಂತೆ ಸಂಘರಕ್ಷಿತ್ ಬುದ್ಧ ವಿಹಾರ ಆಂದೋಲನ ವತಿಯಿಂದ ಮತ್ತು ಪ್ರಕಾಶ್ ಗೋಡ್ಬಲೆ ಅವರು ಮತ್ತು ಕಪಿಲ್ ಗೋಡ್ಬಲೆ ಮತ್ತು ಗೋಡ್ಬಲೆ ಪರಿವಾರದ ವತಿಯಿಂದ ನಾನು ತಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡುತ್ತೇನೆ. ತಾವೆಲ್ಲರೂ ಶಾಂತಿ ಸಮಾಧಾನದಿಂದ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮೋ ಬುದ್ಧಾಯ, ಜೈ ಭೀಮ್.